ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಕೇಸ್ಗೆ ಸಂಬಂಧಪಟ್ಟಂತೆ ಅಚ್ಚರಿಯ ಬೆಳವಣಿಗೆ. ರಾತ್ರೋರಾತ್ರಿ ನಡೆದಿದ್ದೇನು ಹಾಗಾದ್ರೆ ಬಂಗ್ಲೆಗುಡ್ಡದಲ್ಲಿ? SIT ಬಹಳ ಆಳವಾಗಿ ಈಗ ಇನ್ವೆಸ್ಟಿಗೇಷನ್ಗೆ ಇಳಿದಿದೆ. ಯಾವ ವಿಚಾರನೂ ಹೊರಗಡೆ ಬರ್ತಿಲ್ಲ. ಅಧಿಕೃತವಾಗಿ SIT ಇಂದಂತೂ ಪ್ರೆಸ್ ಮೀಟು ಅಥವಾ ರಿಪೋರ್ಟು ಹೊರಗಡೆ ಯಾವುದು ಬರ್ತಾ ಇಲ್ಲ. ಕೆಲವು ವಿಚಾರಗಳು ಅಲ್ಲಿಂದ ಗ್ರೌಂಡಿಂದ ಹೊರಗಡೆ ಬರೋದು, ಮೂಲಗಳ ಮಾಹಿತಿ ಏನು ಹೊರಗಡೆ ಬರ್ತೀವಿಯಲ್ಲ ಅದಷ್ಟೇ ಮೀಡಿಯಾಗಳಲ್ಲಿ ಸುದ್ದಿ ಆಗ್ತಿರೋದು. ಗೃಹ ಸಚಿವರು ಕೂಡ ಅದನ್ನೇ ಖಚಿತವಾಗಿ ಹೇಳ್ತಿದ್ದಾರಲ್ವ. ಇದರ ನಡುವೆ ನೋಡಿ ಒಂದು ಕುತೂಹಲಕಾರಿ ವಿಚಾರ ಮತ್ತು MaheshShettyTimarodi ಈಗ ಬಿಗ್ ಸ್ಟೆಪ್ ಅನ್ನ ತಗೊಳ್ತಿದ್ದಾರೆ. SIT ಬಗ್ಗೆ ಹೋರಾಟಗಾರರು ಹೇಳ್ತಿರೋದು ಏನು ಅಸಲಿಗೆ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಪರಮೇಶ್ವರ್ ಅವರು ವೆರಿ ಕ್ಲಿಯರ್ ಆಗಿ ಹೇಳಿಬಿಟ್ಟಿದ್ದಾರೆ, SIT ಬರೀ ಈ ಕೇಸ್ ಗುಂಡಿ ಹೂತಿದ್ದೀನಿ ನಾನು ಅಲ್ಲಿಂದ ತೆಗೆಯೋದು ಅಷ್ಟೇ ಅಂತಲ್ಲ, ಅಲ್ಲಿ ಬೇರೆ ಬೇರೆ ಆಯಾಮಗಳು ತೆರೆದುಕೊಂಡ್ರೆ ಅದನ್ನು ನೋಡುತ್ತೆ, ಅವಶ್ಯಕತೆ ಬಿದ್ದಿದೆ ಅಂತ ಅನಿಸಿದ್ರೆ ಈ ಕೇಸ್ ಯಾವ ಆಯಾಮ ತಗೊಂಡ್ರೂ ಕೂಡ ನೋಡುತ್ತೆ. siddaramaiah ನವರು ಒಂದಂತೂ ನಿರ್ಧಾರ ಮಾಡ್ದಂಗೆ ಕಾಣಿಸ್ತಿದೆ, ಎಲ್ಲಿಗೆ ಹೋಗ್ತಾ ಹೋಗ್ಲಿ, ತಾರ್ಕಿಕ ಅಂತ್ಯ ಕಾಣಿಸ್ರಪ್ಪ, ಸತ್ಯ ಹೊರಗಡೆ ಬರ್ಲಿ ಅಂತ ಹೇಳಿದ್ರ. ಹಾಗಾದ್ರೆ siddaramaiah ನವರು SIT ತನಿಖೆಯಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕುತೂಹಲ. ಗೃಹ ಸಚಿವರು ಹಂಗೆ ಹೇಳ್ತಿದ್ದಾರೆ, ಸತ್ಯ ಹೊರಗಡೆ ತೆಗಿತಾರೆ SIT ಅವರು, ಬಿಟ್ಟು ಬಿಟ್ಟಿದ್ದೀವಿ ಅವ್ರ ಪಾಡಿಗೆ ಅವ್ರು ತನಿಖೆ ಮಾಡ್ಕೊಳ್ಳೋದಿಕ್ಕೆ, ಯಾವುದೇ ಆಂಗಲ್ ತಗೊಳ್ಬಹುದು ಅಂತ. ಇದ್ರ ನಡುವೆ ಮೊನ್ನೆ Vittal gowda ಬಂದು, ಈಗಾಗಲೇ ರಿಪೋರ್ಟ್ ಮಾಡಿದ್ದೀವಿ ಕಂಪ್ಲೀಟ್ ಆಗಿ, Vittal gowda ಅವ್ರ ವಿಡಿಯೋ ಅದು ಹಳೇದ ಹೊಸದ ಚರ್ಚೆಗಳೆಲ್ಲ ಆಗ್ತಿವೆಯಲ್ಲ. Vittal gowda ಹೇಳಿರೋದೇನು, 8 5 ಒಂದ್ಸಲ 3 ಒಂದ್ಸಲ ಸಿಕ್ಕಿದೆ ಅಲ್ಲಿ, ಅಂದ್ರೆ ಮೇಲ್ಭಾಗದಲ್ಲೇ ಇದೆ, ತಗೊಂಡ್ ಬಂದಿಲ್ಲ. ಬಟ್ SIT ಅವರಂತೂ ಅದನ್ನು ಟಚ್ ಮಾಡಿಲ್ಲ, ಇದ್ದಂಗೆ ಇದೆ ಅದು. 5 ಅಡಿ ಆಗದ್ರೆ ಸಾಕು ಮೂಳೆಗಳ ರಾಶಿನೇ ಸಿಗಬಹುದು ಅಂತ ಅವ್ರು ಹೇಳ್ತಿದ್ದಾರೆ. ಮೇಲ್ಭಾಗದಲ್ಲಿಯೇ 8 ಇದೆ, ಒಂದು ಮಗುದಿದೆ, ಅಕ್ಕಪಕ್ಕ ಕುಣಿಕೆಗಳು, ಈ ಮಡಿಕೆಗಳು, ಅಂದ್ರೆ ಈ ಮಾಟ ಮಂತ್ರ ಇಂಥದ್ದೇನೋ ಮಾಡದಂತೆ ಕಾಣಿಸ್ತಿದೆ ಅಲ್ಲಿ. ಮೇಲ್ಭಾಗದಲ್ಲಿ ಅಸ್ಥಿಪಂಜರಗಳು ಅಂದ್ರೆ ಆಶ್ಚರ್ಯ ಅಲ್ವಾ? ಸೊ ಆ ಮಾಟ ಮಂತ್ರಕ್ಕೋಸ್ಕರ ಕೆಳಗಡೆಯಿಂದ ತೆಗೆದಿದ್ದಾರಾ ಅಥವಾ ಅಲ್ಲೇ ಇದ್ದ ದೇಹಗಳು ಆ ರೀತಿ ಅಸ್ಥಿಪಂಜರವಾಗಿರೋದಾ ಎಷ್ಟೋ ವರ್ಷಗಳಿಂದ? ಒಂದು ಅರ್ಥ ಆಗದ ವಿಷಯ. ಬುರುಡೆಗಳು ಎಷ್ಟು ಸಿಕ್ಕಿವೆ ಅನ್ನೋದ್ರ ಮೇಲೆ ಇಂತಿಷ್ಟು ಅಂತ ಹೇಳ್ತಿರೋದು Vittal gowda. ಅದು ಅವ್ರ ಸ್ಟೇಟ್ಮೆಂಟ್, ಅದು ಸತ್ಯನ ಸುಳ್ಳ ಮತ್ತೊಂದ SIT ಅಧಿಕೃತವಾದ ರಿಪೋರ್ಟ್ ಅಂತೂ ಬಂದಿಲ್ಲ. ಆದರೆ ಇನ್ವೆಸ್ಟಿಗೇಷನ್ಗೆ ಒಳಗಾಗ್ತಿರುವಂಥ ವ್ಯಕ್ತಿ ಆಲ್ರೆಡಿ Chinnayya ಅರೆಸ್ಟ್ ಆಗಿದ್ದು ಈ ಕೇಸಲ್ಲಿ ಹೆಚ್ಚು ಕಡಿಮೆ ಆದರೆ ಆರೋಪ ಮಾಡಿದವರು ದೂರು ಕೊಟ್ಟವ್ರಿಗೂ ಕುತ್ತಿಗೆಗೆ ಬರಬಹುದು, ಇದು ಷಡ್ಯಂತ್ರ ಮತ್ತೊಂದು ಅನ್ನೋ ಕಾರಣಕ್ಕೆ. ಹಾಗಾಗಿ ಅಷ್ಟು ಗೊತ್ತಿಲ್ಲದೆ ಇನ್ವೆಸ್ಟಿಗೇಷನ್ ಒಳಪಟ್ಟಿರೋರು ಸುಳ್ಳು ಹೇಳ್ತಾರಾ, Vittal gowda ಉದ್ದೇಶ ಏನು, ಇದೆಲ್ಲ ಗೊತ್ತಾಗಬೇಕು. ಸುಳ್ಳು ಹೇಳ್ತಿದ್ದಾರಾ ನಿಜ ಹೇಳ್ತಿದ್ದಾರಾ ಅನ್ನೋದು. 8 ಇದೆ ಅಂತ ಅಂತೂ ಹೇಳಿದ್ದಲ್ವಾ Vittal gowda ಮೊನ್ನೆ ಬಂದು. ಈಗ SIT ಸಂಜೆ ಹೊತ್ತು ಅಂದರೆ ಆಲ್ಮೋಸ್ಟ್ ರಾತ್ರಿ ಆಗೋ ಸಮಯದಲ್ಲಿ ಅಲ್ಲಿ ಭೇಟಿ ಕೊಟ್ಟು ಮಾಹಿತಿ ಪಡ್ಕೊಂಡಿದ್ದಾರೆ. ಅಂದರೆ ಅಲ್ಲಿ ಭೂಮಿ ಮೇಲೆ ಅಸ್ಥಿ ಪಂಜರಗಳು ಮತ್ತೊಂದು ಮಗದೊಂದು ಜಾಲಾಡ್ತಿದೆ SIT ಅಂತ ಸುದ್ದಿ ಬರ್ತಿರೋದು. SIT ಏನು ಪ್ರೆಸ್ ಮೀಟ್ ಮಾಡಿದನ್ನು ಹೇಳುತ್ತಿಲ್ಲ, ಬಟ್ ಮೂಲಗಳ ಮಾಹಿತಿ ಪ್ರಕಾರ SIT ಆ ಮೂಳೆ ವಿಚಾರದಲ್ಲಿ ಸ್ವಲ್ಪ ಗಮನ ಹರಿಸ್ತಿದೆ ಮತ್ತೆ ಮತ್ತೆ. ಈಗ SIT ಗೊಂದಲ ಇರುತ್ತೆ, ಮತ್ತೆ ಅಗಿಬೇಕಾ, ಮೇಲ್ಗಡೆ ಇರುವಂಥದ್ದನ್ನು ನಾವು ಸಂಗ್ರಹಿಸ್ಬೇಕಾ? ಯಾಕಂದ್ರೆ ಇವ್ರ ಕೈಗೆತ್ತಿಕೊಂಡ ಪ್ರಕರಣ ಆರಂಭ ಆಗಿದ್ದು ಕೆಳಗಿದ್ದನ್ನು ಆಗತ್ತೆ ತೆಗೆಯೋದು ಅಂತ. ಇದು ನಮ್ಮ ವ್ಯಾಪ್ತಿಗೆ ಬರುತ್ತಾ ಅಥವಾ ಲೋಕಲ್ ಪೊಲೀಸ್ ವ್ಯಾಪ್ತಿಗೆ ಬರುತ್ತಾ, ಕೋರ್ಟು ಮತ್ತೊಂದು ಅಂದ್ಕೊಂಡು ಅವರು ಕೂಡ ಆಲೋಚನೆಯಲ್ಲಿ ಇರ್ತಾರೆ, ಒಂದಷ್ಟು ಸವಾಲುಗಳಿರ್ತಾವಲ್ಲ. ಸೊ ಈಗ ಕೇಳಿ ಬರ್ತಿರೋದು ಅದು ಸತ್ಯನೇ ಆಗಿದ್ರೆ 8 ಬುರುಡೆಗಳು, 8 ಮೂಳೆ, 8 ದೇಹದ್ದು ಅಂತ SIT ಆ ಭಾಗದ ಬಗ್ಗೆ ಹೆಚ್ಚು ಗಮನ ವಹಿಸ್ತಿದೆ. ಅದು ಕೂಡ ಯಾರಿಗೂ ಮಾಹಿತಿ ಹೆಚ್ಚಿಗೆ ಏನು ಆಗಿದೆ ಅಲ್ಲಿ ಅನ್ನೋದ್ರ ಬಗ್ಗೆ ಗೊತ್ತಾಗಬಾರ್ದು. ಆ ರೀತಿ ಸಂಜೆ ಹೊತ್ತು ಟೀಮ್ ಹೋಗಿದೆಯಂತೆ ಬಂಗ್ಲೆಗುಡ್ಡದ ಭಾಗಕ್ಕೆ. ಸಂಜೆ ಮೇಲೆ ಸ್ವಲ್ಪ ಕತ್ತಲಾದ ಮೇಲೆ ರಾತ್ರಿ ಅಲ್ಲಿಂದ ಇನ್ಫಾರ್ಮೇಶನ್ ಕಲೆ ಹಾಕುವ ಕೆಲಸವನ್ನ SIT ಮಾಡ್ತಿದೆಯಾ? ಹಾಗಾದ್ರೆ SIT ಈಗ ಆ ಮೂಳೆಗಳ ಸುತ್ತ ಹುಡುಕಾಟ ಶುರು ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಇದರ ನಡುವೆ ನೋಡಿ, ಇದುವರೆ Girish Mattannanavar, Mahesh Timarodi ಬೇರೆ ಯಾರು ಕೂಡ ಅರೆಸ್ಟ್ ಆಗಿಲ್ಲ, Vittal gowda ಕೂಡ ಅರೆಸ್ಟ್ ಆಗಿಲ್ಲ ಅಲ್ವಾ? ನಿಜಕ್ಕೂ ಆರಂಭದಲ್ಲೇ ಇವರೇ ಈಗ ಬುರುಡೆ ತಂದಿದ್ದು ಅಂತೆಲ್ಲ ಹೇಳಲಾಗ್ತಿದೆಯಲ್ವಾ? Vittal gowda ತೆಕ್ಕೊಟ್ಟಿದ್ದು, Mahesh Timarodi ಮನೆಯಲ್ಲಿ ಯಾರ್ಯಾರಿಗ ಆಶ್ರಯ, ಮತ್ತೊಂದು ಮಗದೊಂದು. ತಕ್ಷಣಕ್ಕೆ ಈಗ ತುಂಬ ಇವರದ್ದೇ ಷಡ್ಯಂತ್ರ ಅಂತ ಕಂಡು ಬಂದಿದ್ರೆ ಅರೆಸ್ಟೂ ಆಗಬಹುದಿತ್ತೇನೋ, ಆಗಬಹುದು. ಮುಂದೆ ಯಾವತ್ತು ಅರೆಸ್ಟ್ ಮಾಡ್ತಾರೆ, ತಪ್ಪಿದ್ಯಾ ಇಲ್ವಾ, ಸಾಕ್ಷಿ ಸಿಕ್ಕಿಲ್ವಾ ನೋಡ್ಬೇಕು. ಆರೋಪಗಳು ಅವ್ರ ಕಡೆಗೆ, ಹೊರಗಡೆ ಜನ ಒಂದು ಟೀಮ್ನವರು ಬೆರಳು ಮಾಡಿ ತೋರಿಸ್ತಿರೋದಲ್ವಾ? ಅಂದ್ರೆ ಯಾರು ಆರೋಪ ಎದುರಿಸ್ತಾ ಇದ್ದಾರಲ್ವಾ ಜನರಿಂದ, ಅವರೇ ಈಗ SITಯ ಬಗ್ಗೆ ವಿಶ್ವಾಸ ವ್ಯಕ್ತಪಡಿಸಿ ಮಾತಾಡ್ತಿದ್ದಾರೆ. Mahesh ಶೆಟ್ಟಿ ತಿಮರೋಡಿ ಸಂಬಂಧಪಟ್ಟಂತೆ ಒಂದು ಡೆವಲಪ್ಮೆಂಟ್ ಈಗ ಆಲ್ರೆಡಿ SIT ದೂರು ಬೇರೆ ಕೊಟ್ಟಿದ್ದಾರೆ ಅವರು. ಕೆಲವು ಲಾಡ್ಜಲ್ಲಿ ಆಗಿರುವಂಥ ಸಾವು ಮತ್ತು ಅದೇ ದಿನ ಬಾಡಿ ಮುಚ್ಚಾಕಿರೋದು, ಅವರದ್ದು ಲಾಡ್ಜಲ್ಲಿದ್ರು ಅಂದರೆ ಇನ್ಫಾರ್ಮೇಶನ್ ಇರುತ್ತೆ ಅಲ್ವಾ, ದಾಖಲೆ ಕೊಟ್ಟಿರ್ತಾರೆ. ಆದರೂ ಅಪರಿಚಿತ ಅಂತ ಆ ಕೇಸೇ ಕ್ಲೋಸ್ ಮಾಡಿರೋದು, ಅದ್ರ ಬಗ್ಗೆ ವಿತ್ ಡಾಕ್ಯುಮೆಂಟ್ RTI information ಜೊತೆಗೆ ದೂರು ಕೊಟ್ಟಿದ್ದಾರಲ್ವಾ SITಗೆ ತಿಮರೋಡಿ. ಈಗ ನೋಡಿ ಅವ್ರು ಹೇಳ್ತಿದ್ದಾರೆ SIT ನೈತಿಕ ಸ್ಥೈರ್ಯ ಕುಗ್ಗಿಸೋದಕ್ಕೆ ಭಯಂಕರ ಹುನ್ನಾರ ಆಗ್ತಿದೆ, ಬಟ್ SIT ಮಾತ್ರ ರೈಟ್ ಟ್ರ್ಯಾಕ್ ಅಲ್ಲಿ ಹೋಗ್ತಿದೆ ಅಂತ ತಿಮರೋಡಿ ಹೇಳ್ತಿರೋದು. ಲಕ್ಷಾಂತರ ಜನ ಸೇರಿಸಿ ಮೌನ ಪ್ರತಿಭಟನೆ ಮಾಡೋದಿಕ್ಕೆ ಈಗ ತಯಾರಿ ಮಾಡ್ತಿದ್ದಾರೆ Mahesh ಶೆಟ್ಟಿ ತಿಮರೋಡಿ. ಸೌಜನ್ಯ ಹೋರಾಟಗಾರರಿಗೆ ತಿಮರೋಡಿ ಈಗ ಕರೆ ಕೊಟ್ಟಿರೋದು ಲಕ್ಷ ಜನರನ್ನ ಸೇರಿಸೋಣ, ಮೌನವಾಗಿ ಕೂರೋದು, ಇನ್ನೇನು ಇಲ್ಲ, ಮೌನವಾಗಿ ಕೂರೋದು SIT ಬಲ ತುಂಬೋದಿಕ್ಕೆ. ಯಾಕಂದ್ರೆ SIT ಪಕ್ಕಾ ಟ್ರ್ಯಾಕ್ ಅಲ್ಲಿ ಹೋಗ್ತಿದೆ ಅಂತ ಅವ್ರು ಹೇಳ್ತಿರೋದು.
ಆದರಣೀಯ ಎಲ್ಲ ಸತ್ಯವಂತ, ಧರ್ಮವಂತ, ನ್ಯಾಯವಂತ ಸೌಜನ್ಯ ಪರ ಹೋರಾಟಗಾರರು, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರಿಗೆ, ಅದೇ ರೀತಿ ಪ್ರಜಾಪ್ರಭುತ್ವ ವೇದಿಕೆಯ ಕಾರ್ಯಕರ್ತರಿಗೆ ಇವತ್ತು ಸೌಜನ್ಯನ ಹೋರಾಟ ಮತ್ತು ಆ Dharmasthala ಗ್ರಾಮದಲ್ಲಿ ಅದೆಷ್ಟೋ ಆತ್ಮಗಳ ಮೌನ ಇವತ್ತು ಜಗತ್ತಿನ ನಿದ್ದೆ ಕೆಡಿಸುವಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ ಹಲವಾರು ವರ್ಷಗಳಿಂದ. ಆ ದೃಷ್ಟಿಯಿಂದ ಇವತ್ತು ಕರ್ನಾಟಕ ರಾಜ್ಯದ ರಾಜ್ಯ ಸರ್ಕಾರ ಸನ್ಮಾನ್ಯ Siddaramaiah ನವರು, ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರ ಒಂದು ಮುತಾಲಿಕೆಯಲ್ಲಿ ನಡೆಯುತ್ತಿರುವಂತಹ SIT ತಂಡ, ಆ SIT ತಂಡವನ್ನು ದುರ್ಬಲ ಮಾಡಲಿಕ್ಕೋಸ್ಕರ ಅಧರ್ಮೀಯರು ಧರ್ಮದ ಹೆಸರಲ್ಲಿ SITಯನ್ನು ದುರ್ಬಲ ಮಾಡಲಿಕ್ಕೆ ಹೊರಟಿದ್ದಾರೆ. ನಾವು ಕಂಡುಕೊಂಡಾಗೆ ನಾವೇನು ಸುಮ್ಮನೆ ಕೂತಿಲ್ಲ. SIT ಒಳ್ಳೆಯ ರೀತಿಯ ತನಿಖೆಯನ್ನು ಮಾಡ್ತಾ ಇದೆ, ಅದಕ್ಕೆ ನಾವು ಸ್ವಾಗತವನ್ನು ಮಾಡಿದ್ದೇವೆ. ಆ ದೃಷ್ಟಿಯಿಂದ ಇವತ್ತು ಅವರ ಮನಸ್ಸನ್ನು ಹಾಳು ಮಾಡುವಂತ ಒಂದು ದುಷ್ಟ ಶಕ್ತಿಗಳ ಹುನ್ನಾರವನ್ನು ಮೆಟ್ಟಿ ನಿಲ್ಲಿಕ್ಕೋಸ್ಕರ ಆ SITಗೆ ಒಂದು ಪ್ರಬಲವಾದ ಶಕ್ತಿಯನ್ನು ಕೊಡಬೇಕು. ನಾವು ಕೂಡ ರಾಜ್ಯಾದ್ಯಂತ ಒಂದು ಕರೆಯನ್ನು ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಆದಷ್ಟು ಬೇಗ ನಾವು ಸಮಯವನ್ನು ಕೂಡ ದಿನವನ್ನು ಕೂಡ ನಿಗದಿ ಮಾಡ್ತೇವೆ. ಏನು ಮಹಾತ್ಮ ಗಾಂಧೀಜಿಯವರ ಶಾಂತಿ ಮಂತ್ರ ಇದೆಯೋ ಅದೇ ರೀತಿ ನಾವು ಕೂಡ ಮೌನ ಪ್ರತಿಭಟನೆಯನ್ನು belthangadi ತಾಲೂಕಿನಲ್ಲಿ ಲಕ್ಷಾಂತರ ಜನರು ಸೇರಿ ಮಾಡಲಿಕ್ಕಿದ್ದೇವೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ. ಅದರ ಒಟ್ಟಿಗೆ ನಾಳೆಲ್ಲ ನಾಳ್ದು 16ನೇ ತಾರೀಕು 17ನೇ ತಾರೀಕು ಬರುವಂತಹ ಸಂಕ್ರಮಣದ ದಿವಸ ಎಲ್ಲ ಸೌಜನ್ಯ ಪರ ಹೋರಾಟಗಾರರು ಸಂಕ್ರಮಣದ ದಿವಸ ಎಲ್ಲ ಮಠ ಮಂದಿರಗಳಲ್ಲಿ ದೈವಸ್ಥಾನಗಳಲ್ಲಿ ದೇವರ ಹತ್ರ ಪ್ರಾರ್ಥನೆ, ದೈವಗಳಲ್ಲಿ ಪ್ರಾರ್ಥನೆ ಮಾಡಿ ಈ ಒಂದು ಹೋರಾಟಕ್ಕೆ ಶಕ್ತಿಯನ್ನು ತುಂಬಬೇಕು. SIT ಅಧಿಕಾರಿಗಳಿಗೆ ಸತ್ಯದ ಪರ ಹೋರಾಟ ಮಾಡುವಂತ ಒಂದು ಚಿತ್ತವನ್ನು ನೀಡಬೇಕು ಅನ್ನುವಂಥ ದೃಷ್ಟಿಯಿಂದ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಸೌಜನ್ಯ ಹೋರಾಟ ಹಾಗೂ Dharmasthala ಶವಹೂತ ಪ್ರಕರಣದಲ್ಲಿ SIT ಪಾರದರ್ಶಕ ತನಿಖೆಯನ್ನೇ ನಡೆಸ್ತಿದೆ. SIT ತಂಡವನ್ನು ದುರ್ಬಲ ಮಾಡೋದಿಕ್ಕೆ ಪ್ರಯತ್ನ ಆಗ್ತಾ ಇದೆ. ಬಹಳ ಒಳ್ಳೆ ತನಿಖೆ ಮಾಡ್ತಿದೆ, ಆದ್ರೆ ಅದನ್ನ ಹಾಳು ಮಾಡೋದಕ್ಕೆ ಕೆಲವರ ಮನಸ್ಸನ್ನ, SITಯಲ್ಲಿರೋ ಕೆಲವರ ಮನಸ್ಸನ್ನ ಹಾಳು ಮಾಡುವಂತ ಹುನ್ನಾರ ನಡೀತಿದೆ ಅನ್ನೋ ಇನ್ಫಾರ್ಮೇಶನ್ SIT ಬಗ್ಗೆ ಈಗ MaheshShettyTimarodi ಅವ್ರಿಗೆ ಸಿಕ್ಕಿದೆ. ಅವ್ರು ಹೇಳ್ತಿರೋದು ಪ್ರತಿಭಟನೆಯ ಸಮಯ ದಿನವನ್ನ ನಿಗದಿ ಮಾಡ್ತೀವಿ ಅಂತ ಈಗ ಕರೆ ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧಿಯವರ ಶಾಂತಿಯ ಮಂತ್ರದ ಪ್ರೇರಣೆಯಡಿಯಲ್ಲಿ ಮೌನ ಪ್ರತಿಭಟನೆ ಮಾಡೋಣ, ಲಕ್ಷಾಂತರ ಜನ belthangadiಯಲ್ಲಿ ಸೇರಿಸಿ ಮೌನವಾಗಿ ಕೂರೋದು. ಸೆಪ್ಟೆಂಬರ್ 16ನೇ ತಾರೀಕು ಸಂಕ್ರಮಣದ ದಿವಸ ಎಲ್ಲ ಮಠ ಮಂದಿರ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿ ಶಕ್ತಿ ತುಂಬೋಣ, ಸತ್ಯ ಹೊರಗೆ ತರೋದಕ್ಕೆ SITಗೆ ಶಕ್ತಿ ತುಂಬುವ ಬಗ್ಗೆ ಒಂದು ಪ್ರಾರ್ಥನೆ ಮಾಡಿ ಲಕ್ಷ ಜನರ ಒಂದು ಪ್ರತಿಭಟನೆ ಮಾಡೋಣ, ಅಷ್ಟು ಚೆನ್ನಾಗಿ ನಡೆಸ್ತಿದೆ SIT ಅಂತ ಹೇಳ್ತಿದ್ದಾರೆ. ತನಿಖೆಯ ಬಗ್ಗೆ, SIT ಬಗ್ಗೆ ನಮಗೆ ಸಂಪೂರ್ಣ ನಂಬಿಕೆ ಇದೆ ಅಂತ ಹೇಳ್ತಿರೋದು. ಈಗಾಗಲೇ Girish Mattannanavar ಹೋಗಿ 500 ಪುಟಗಳ ದಾಖಲೆ ಕೊಟ್ಟಿದ್ದಾರೆ. ಏನು ದಾಖಲೆ ಅಲ್ಲಿ ಯಾವ ಥರ ಪೊಲೀಸರೇ ಇನ್ವಾಲ್ವ್ ಆಗಿ ಕ್ಲೋಸ್ ಮಾಡಿದ್ರು ಅನ್ನೋದಕ್ಕೆ ದಾಖಲೆ ಇದೆ ಅಂತ ಅವ್ರು ತಗೊಂಡು ಹೋಗಿ ಕೊಟ್ಟರು. ತಾನೇ ಮೇಲ್ ಮಾಡಿ ಮೊಹಂತಿ ಅವರಿಗೆ ದಾಖಲೆಯನ್ನು ಕೊಟ್ಟು ಬಂದರು.
ಈಗ MaheshShettyTimarodi ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮತ್ತೆ ಅಖಾಡಕ್ಕೆ ಇಳಿದಿದ್ದಾರೆ. ಈ ಹೋರಾಟದಲ್ಲಿ ಇಂತಿಂಥ ಪ್ರಕರಣಗಳು 3 ಸಾವಿಗೆ ಸಂಬಂಧಪಟ್ಟಂತೆ ಅವರು ತನಗೆ ಲಭ್ಯವಿರುವ ಮತ್ತು RTI ಅಡಿ ತೆಗೆದಿರೋ ದಾಖಲೆಗಳನ್ನು ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ಹೋರಾಟಕ್ಕೂ ಕೂಡ ಕರೆ ಕೊಟ್ಟಿರೋದು. ಮತ್ತೊಂದು ಕಡೆ ಸಮೀರ್ MD ಕಥೆ ಹೆಂಗಾಗಿದೆ ಅಂದ್ರೆ, ಯಾರೂ ಬಾಡಿಗೆ ಮನೆ ಕೊಡ್ತಿಲ್ಲ, ಇರೋರು ಹೊರಗಡೆ ಹಾಕಿದ್ದಾರೆ, ನಾನು ಒಂಟಿ ಆಗ್ಬಿಟ್ಟಿದ್ದೀನಿ, ಈಗ ನಾನು ನಂಬಿ ಕೆಟ್ಟೆ, sujathabhat ಕಣ್ಣೀರ್ನ ಕಥೆ ಕೇಳಿ ವಿಡಿಯೋ ಮಾಡಿ ತಪ್ಪಾಗೋಯ್ತು ಅಂತ ಆತ ಕಾರಲ್ಲಿ ಕೂತ್ಕೊಂಡು ವಿಡಿಯೋ ಮಾಡಿರುವಂಥದ್ದು ಕೂಡ ಈಗ ಸದ್ದು ಮಾಡ್ತಾ ಇದೆ. ಸೊ ಇದಿಷ್ಟು ಅಪ್ಡೇಟ್ಸು, ಯಾರ್ಯಾರ ಕತೆ ಏನೇನು ಆಗ್ತಿದೆ ಅಂತ. ಮತ್ತೊಂದು ಟೀಮ್ನವರು ಈ ಸಮೀರ್ಗೆ Siddaramaiah ನವರು ಕಡೆಯವರೇ ಒಬ್ಬರು ಏನು ಬಚಾವ್ ಮಾಡೋದಕ್ಕೆ ನೋಡಿದ್ರು ಅನ್ನೋ ತನಕ ಆರೋಪಗಳನ್ನು ಮಾಡ್ತಿದ್ದಾರೆ. ಸೊ ಒಂದು ಕಡೆ ಕೈ ಸರ್ಕಾರದ ವಿರುದ್ಧ ಆರೋಪ, ಮತ್ತೊಂದು ಕಡೆ ಇಲ್ಲಿ ಈ ಟೀಮ್ ಬುರುಡೆ ಟೀಮ್ ಅಂತ ಏನು ಕರೀಲಾಗ್ತಿದೆ, ಈ ಟೀಮ್ ಇನ್ನೂ ಈ ಕೇಸ್ ಜೀವಂತವಾಗಿಡೋದಿಕ್ಕೆ ಮತ್ತಷ್ಟು ಸುಳ್ಳುಗಳನ್ನು ಕಟ್ಟಿದೆ ಅನ್ನೋ ಆರೋಪ. ಇನ್ನು ಹೋರಾಟಗಾರರು ಆರೋಪ ಎದುರಿಸ್ತಿರೋರು ಜನರಿಂದ ಹೇಳ್ತಿರೋದು SIT ಕರೆಕ್ಟಾಗಿ ಮಾಡ್ತಿದೆ, ಅವ್ರ ಮೇಲೆ ನಂಬಿಕೆ ಇಟ್ಟಿದ್ದೀವಿ, ಬಟ್ ಈಗಿರೋದು SIT ಮನಸ್ಸು ಕೆಡಿಸ್ದಂಗೆ ನೋಡ್ಕೊಂಡ್ರೆ ಸಾಕು, ಅವರು ಪಕ್ಕ ಸತ್ಯ ತೆರಗಿತಾರೆ ಅಂತ ಅವ್ರು ಹೇಳ್ತಿರೋದು. ಇದು ಎಲ್ಲ ಕಡೆಯ 3 ಆಯಾಮಗಳು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.